ಸರ್ಕಾರದ ಅಧಿಕಾರಿಯಾಗಿರುವ ನೀವು ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ತಮ್ಮ ಕರ್ತವ್ಯವನ್ನು ಮರೆತು ಖೋಟಾ ನೋಡಿ ಅವ್ಯವಹಾರವನ್ನು ಮಾಡಿ ಸರ್ಕಾರಕ್ಕೆ ದ್ರೋಹ ಬಗೆದ ಬಗ್ಗೆ ನಮಗೆ ಇನ್ಫಾರ್ಮೇಶನ್ ಬಂದಿದೆ. ಅದಕ್ಕೆ ನಿಮ್ಮ ಮನೆ ಶೋಧಿಸಬೇಕಾಗಿದೆ.
ಸರ್, ಏನು ನುಡಿತೀರಿ? ಸತ್ಯಮೇವ ಜಯತೆ ಎಂದು ಸರ್ಕಾರದ ಋಣದಲ್ಲಿ ಬದುಕುತ್ತಿರುವ ನಾನು ಇಂಥ ಕೋಟಾ ನೋಟಿನಂತ ಹೀನ ಕಾರ್ಯ ಎಸಗುವ ದೇಶದ್ರೋಹಿ ತಾಯಿಗಂಡ ನಾನಲ್ಲ ಸರ್.
ವಾರೆ ವಾ, ಹೇಳೋದು ಶಾಸ್ತ್ರ, ತಿನ್ನೋದು ಬದನೆಕಾಯಿ ಅಂತೆ. ನೋಡಿ ಇನ್ಸ್ಪೆಕ್ಟರ್, ಇವರು ಹೇಳೋ ಮಾತುಗಳನ್ನ ನೀವು ನಂಬಬೇಡಿ. ಮೈ ಮೇಲೆ ಕಾನೂನು ಬಟ್ಟೆ ಧರಿಸಿಕೊಂಡು ಇವರು ಮಾಡ್ತಾ ಇರೋದು ಅನ್ಯಾಯ ಒಂದಲ್ಲ ಎರಡೆರಡು. ಜನರ ಕಣ್ಣಿಗೆ ಒಳ್ಳೆಯವನಾಗಿ ನಟಿಸಿ ನ್ಯಾಯವೇ ನನ್ನ ದೇವರು, ಬಡವರಿಗೆ ನ್ಯಾಯ ಕೊಡಿಸುವುದೇ ನನ್ನ ಉದ್ದೇಶ ಅಂತ ಭಾಷಣ ಮಾಡುತ್ತಾರೆ. ಆದ್ರೆ ಒಳಗಿನ ವಿಷಯದಲ್ಲಿ ಖೋಟಾ ನೋಟಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಳ್ಳ ವ್ಯವಹಾರಗಳನ್ನು ಇವನೇ ಮಾಡ್ತಾ ಇದ್ದಾನೆ. ಅವನ ಕೈ ಹಿಡಿದ ಹೆಂಡತಿಯಾಗಿ ನಾನು ಹೇಳ್ತಾ ಇದ್ದೇನೆ, ನಮ್ಮ ಮೇಲೆ ನಿಮಗೇನಾದ್ರೂ ನಂಬಿಕೆ ಇಲ್ಲದೆ ಹೋದ್ರೆ ನಮ್ಮ ಮನೆಯನ್ನ ಒಂದು ಸಲ ಕೂಲಂಕುಷವಾಗಿ ಸಂಶೋಧನೆ ನಡೆಸಿ, ಆಗ ಗೊತ್ತಾಗುತ್ತೆ ಸತ್ಯಾಂಶ ಏನು ಎಂಬುದು.
ನೋಡಿ ಪ್ರಸಾದ್, ಯಾವಾಗ ನಿಮ್ಮ ಕೈ ಹಿಡಿದ ಪತ್ನಿಯೇ ನೀವು ಕೋಟಾ ನೋಟಿನ ಅವ್ಯವಹಾರ ನಿಜವೆಂದು ಹೇಳುತ್ತಿರುವಾಗ ನಾವು ಬಂದ ಕಾರ್ಯ ಮಾಡಲೇಬೇಕಾಗುತ್ತದೆ.
ಜೂಮ್ ಮಾಡ್ಬೇಡ, ಏನೋ ಆಗ್ಬೇಕು, ಏನೋ ಬಟನ್ ಒತ್ತಬೇಡ, ಏನು ಮಾಡ್ಬೇಡ, ಯಾವ್ದು ಬೇಕಾ ವಿಡಿಯೋ ಆಗ್ಬೇಕು, ಏನೋ ಬಟನ್ ಒತ್ತಬೇಡ, ಹಂಗೆ ತುಂಬ.
ಸರ್, ನನ್ನ ಹೆಂಡತಿ ನನ್ನ ಮೇಲೆ ದ್ವೇಷಕ್ಕಾಗಿ ತಮಗೆ ಸುಳ್ಳು ಹೇಳುತ್ತಿದ್ದಾರೆ. ಆದರೂ ಸತ್ಯ ಸತ್ಯತೆಯನ್ನು ಅರಿತುಕೊಳ್ಳುವುದಕ್ಕಾಗಿ ತಾವು ನನ್ನ ಮನೆಯನ್ನು ಧಾರಾಳವಾಗಿ ಶೋಧಿಸಬಹುದು.
ಆಗಲಿ ಪಿಸಿ ಕಮಾನ್.
ಪ್ರಸಾದ್, ಈಗ ಗೊತ್ತಾಯ್ತಾ ಈ ಕಾಮಿನಿಯ ಕೈ ಚಳಕ?
ಕಾಮಿನಿ, ನೀನು ಹೆಣ್ಣಲ್ಲ, ಮಹಾಮಾರಿ.
ನಾನು ಮಹಾಮಾರಿ ಎನ್ನುವುದನ್ನು ನೀನು ನನಗೆ ಎಂದು ತಾಳಿ ಕಟ್ಟಿದೆಯೋ ಅಂದೇ ಅರಿವಾಗಬೇಕಾಗಿತ್ತು.
ಮಿಸ್ಟರ್ ಪ್ರಸಾದ್, ಮೈ ಮೇಲೆ ಪವಿತ್ರವಾದ ಕಾಕಿ ಬೆಟ್ಟ ತೊಟ್ಟು, ಕೈಯಲ್ಲಿ ನ್ಯಾಯವಾದ ದಂಡ ಹಿಡಿದು, ತಲೆ ಮೇಲೆ ಸತ್ಯಮೇವ ಜಯತೆ ಭಾರತದ ಲಾಂಛನವಾದ ಅಶೋಕ್ ಚಕ್ರ ಧರಿಸಿ ಇಂಥ ದೇಶದ್ರೋಹ ಕೆಲಸ ಮಾಡಲು ನಿಮಗೆ ನಾಚಿಕೆ ಬರೋದಿಲ್ಲವೇ?
ಆ ಭಗವಂತನ ಆಣೆಯಾಗಿ ಸತ್ಯ ಸರ್. ಇದರಲ್ಲಿ ನನ್ನೇನು ತಪ್ಪಿಲ್ಲ. ಇದು ಕಪಟಗಳ ಕಪಟ ಕಾಣಿಸ್ತಾರೆ ಸರ್. ನಾನು ನಿರಪರಾಧಿ ಸರ್, ನಾನು ನಿರಪರಾಧಿ.
ನೋಡಿ ಪ್ರಸಾದ್, ನೀವು ಅಪರಾಧಿಯೋ ಅಥವಾ ಅದೇ ಅಪರಾಧಿಯೋ ಅದನ್ನು ತೀರ್ಮಾನಿಸೋದು ಕೋರ್ಟು. ಸದ್ಯ ನೀವು ಆಧಾರ ಸಮೇತ ನಮ್ಮ ಕೈಯಲ್ಲಿ ಸಿಕ್ಕಿರುವಂದ ಮೇಲೆ
ನನ್ನನ್ನು ಬಂಧಿಸಬೇಕಾದದ್ದು ನಿಮ್ಮ ಕರ್ತವ್ಯ.
ಪಿಸಿ
ಯಾವ ಕಾನೂನಿನ ರಕ್ಷಣೆಯನ್ನು ನಾನು ಮಾಡಿದನೋ ಇಂದು ಅದೇ ಕಾನೂನಿನ ಕೆಟ್ಟಡಿ ನನಗಾಗಿದೆ. ನಡೀರಿ.
ನ್ಯಾಯ ಎಲ್ಲಿದೆ ದೇವರೇ? ಕಲಿಗರ್ಭದಲ್ಲಿ ತೂಗುತ್ತಿದೆ ಕರ್ಮದ ತೊಟ್ಟಿಲು, ಕರ್ಮದ ತೊಟ್ಟಿಲು. ನ್ಯಾಯ ಎಲ್ಲಿದೆ ದೇವರೇ, ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ ದೇವರ, ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಅಂದು ನನ್ನ ಜೀವನಕ್ಕೆ ತೊರಡಾಗಿದ್ದ ಈ ಮುಳ್ಳನ್ನು ಈಗ ತಾನೇ ಸರಿಸಿ ಬಿಟ್ಟೆ ನನ್ನ ಬದುಕಿನಿಂದ. ಇನ್ನು ಮುಂದೆ ಈ ಮನೆಗೆ ನಾನೇ ಮಹಾರಾಣಿ.